ನಾನು ಹತ್ತುವಾರದಿಂದ ಬರ್ತಾ ಇದ್ದೀನಿ ಪರವಾಗಿಲ್ಲ ಮೇಲೆ ಎಲ್ಲ ಒಂಥರ ಒಳ್ಳೆದ್ ಅನ್ಸಿದೆ ಮನ್ಸಿಗೆ ನೆಮ್ಮದಿ ಇದೆ ಗುರುವಾರ ಆದ್ರೆ ಯಾವಾಗ ಆಗತ್ತೆ ಅನ್ಸುತ್ತೆ ಆಮೇಲೆ ಕೇಳ್ಕೊಂಡ್ ಬರ್ತಾ ಇದ್ದೆ ಬಟ್ ಪರವಾಗಿಲ್ಲ ಒಳ್ಳೆ ಅಂದ್ರೆ ಯಾರೇ ಆಗ್ಲಿ ದೇವ್ರ ಮೇಲೆ ನಂಬಿಕೆ ಇಟ್ಟು ಬಂದ್ರೆ ಅದು ಒಳ್ಳೇದಾಗತ್ತೆ ಅರ್ಧ ನಂಬಿಕೆಯಲ್ಲಿ ಬಂದ್ರೆ ಯಾವ್ದು ಆಗಲ್ಲ ಆಮೇಲೆ ಆಗ್ಲಿಲ್ಲ ಅಂತಾರೆ ಹಾಗಲ್ಲ ನಾವ್ ಏನ್ ನಂಬಿಕೆ ಇಟ್ಟು ಬರ್ತೀವಿ ಅದು ಖಂಡಿತ ಒಳ್ಳೇದಾಗೇ ಆಗುತ್ತೆ ನಮ್ಗೆ ತುಂಬಾ ಒಳ್ಳೇದ್ ಕಾಯಿ ಅಂದ್ರೆ ನನಗೂ ಫಸ್ಟ್ ಗೊತ್ತಿರ್ಲಿಲ್ಲ ಸರ್ ನಾವು ಹೀಗೆ ಬಂದು ಇಲ್ಲಿ ಕೇಳ್ಕೊಂಡು ಆಮೇಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು ಆಮೇಲೆ ಅಂದ್ರೆ ಅದು ಹತ್ತು ವಾರ ಅಂದ್ರೆ ಒಂದ್ ವಾರ ಒಂದ್ ವಾರ ಅಂದ್ರೆ ಇಷ್ಟ ವಾರ ಅಂತ ಹೇಳ್ತಾರೆ ಒಂದೊಂದು ಪ್ರಾಬ್ಲಮ್ಗೆ ಇಷ್ಟಿಷ್ಟು ವಾರ ಅಂತ ಇರುತ್ತೆ ಆಮೇಲೆ ದೀಪ ಇರುತ್ತೆ ಅದನ್ನ ಅವ್ರು ಹೇಳಿದ ಪ್ರಕಾರ ಬಂದು ಮಾಡಿಬಿಟ್ಟು ಇಲ್ಲಿ ತೆಂಗಿನಕಾಯಿ ಕಟ್ಟಿ ಆಮೇಲೆ ಹೋಗಿ ಲಾಸ್ಟ್ಗೆ ಏನ್ ಮಾಡ್ಬೇಕಂತ ಅವ್ರನ್ನ ಕೇಳಬೇಕು ನನಗೂ ಇಪ್ಪತ್ತೊಂದ್ ವಾರ ಹೇಳಿದ್ದಾರೆ ಇದು ಹತ್ತನೇ ವಾರ ಬಂದಿದ್ದೀನಿ ಆಗಿದೆ ಸರ್ ಮಕ್ಕಳಲ್ಲಿ ಎಷ್ಟೋ ಬದಲಾವಣೆ ಆಗಿದೆ ನಾನು ಕೇಳ್ಕೊಂಡಿರೋದು ಮಕ್ಳಿಗೆ ನಮ್ಮ ಹಸ್ಬೆಂಡ್ ಹಾ ಎಜುಕೇಶನ್ ಬಗ್ಗೆ ತುಂಬಾ ಹಠ ಚಿಕ್ಕವನು ಅದಕ್ಕೋಸ್ಕರ ಆಮೇಲೆ ನಮ್ಮ ಹಸ್ಬೆಂಡ್ ಕೆಲ್ಸದ ಬಗ್ಗೆ ಅವರೆಲ್ಲ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಾಗ ಅಲ್ವಾ ಹಾಗಾಗಿ ಪರವಾಗಿಲ್ಲ ಎಲ್ಲ ನೆಮ್ಮದಿ ಇದೆ ಎಷ್ಟು ಕೋಟಿ ಇದ್ರೆ ಕೆಲವ್ರಿಗೆ ನೆಮ್ಮದಿ ಇರಲ್ಲ ಬಟ್ ನಮ್ಮ ಹತ್ರ ಕೋಟಿ ಇಲ್ಲದೆ ಇರ್ಬೋದು ಭಗವಂತನ ಆಶೀರ್ವಾದ ಚೆನ್ನಾಗಿದೆ ತುಂಬಾ ವರ್ಷದಿಂದ ನಂಬಿದೀವಿ ಆ ತುಂಬಾ ಅನ್ಕೊಂಡಿದ್ದೆಲ್ಲ ಆಗಿದೆ ಸರ್ ಒಳ್ಳೇದಾಗಿದೆ ಅದೇ ಹೇಳಿದ್ದು ನಂಬಿಕೆ ಹೇಗೋ ಭಗವಂತನ ಆಶೀರ್ವಾದ ಹಾಗಿರುತ್ತೆ ಕೆಲವ್ರ ಅಪ್ಪ ಅಮ್ಮನೇ ನಂಬಲ್ಲ ಅಂತದ್ರಲ್ಲಿ ದೇವ್ರನ್ನ ನಂಬ್ತಾರ ಇಲ್ಲ ಒಂದ್ ನಂಬಿಕೆ ಮುಖ್ಯ ಆ ನಂಬಿಕೆ ಇಟ್ಟು ಬಂದ್ರೆ ದೇವ್ರ ಎಲ್ಲೂ ಕೈ ಬಿಡಲ್ಲ ಅನ್ನೋದೊಂದು ಅನ್ಕೊ ಇಲ್ಲಿ ಏನಾದ್ರು ಅನ್ಕೊಂಡ್ ಹೋದ್ರೆ ಆ ಕ್ಷಣಕ್ಕೆ ನಮ್ಗೆ ಅನ್ಸುತ್ತೆ ಓ ಅಲ್ಲಿ ಇವತ್ತು ಅನ್ಕೊಂಡಿತ್ವಲ್ಲ ಅಂತ ಹೇಳಿಟ್ಟು ಹಾಗೆ ಹೌದು ಸರ್ ನಾನು ನೋಡ್ದಾಗೆ ಎಷ್ಟೋ ಜನ ಬರ್ತಾರೆ ಎಲ್ಲರಿಗೂ ನಾಲ್ಕ್ ಗಂಟೆಯಿಂದ ಅನ್ನ ಪ್ರಸಾದ ಇದೆ ಅಂತ ಅದೊಂದು ತುಂಬಾ ಖುಷಿ ಆಗುತ್ತೆ ಹಾ ಬೆಳಗ್ಗೆ ನಾಲ್ಕ್ ಗಂಟೆಯಿಂದ ನೈಟ್ ಬರೋರ್ ಯಾರು ಉಪವಾಸ ಅಂತೂ ಹೋಗಲ್ಲ ಒಂಥರ ಇದು ಹೊರನಾಡು ಅನ್ಪೂರ್ಣೇಶ್ವರಿ ತರ ಬಿಟ್ಟಿದೆ ಬಂದವ್ರಿಗೆಲ್ಲ ಅನ್ನ ಪ್ರಸಾದ ಇದೆ ತುಂಬಾ ಖುಷಿ ಆಗುತ್ತೆ ಸರ್ ನಮ್ದು ಚಿಕ್ಕಮಂಗ್ಳೂರು ಹೌದು ಅವ್ರವ್ರ ನಂಬಿಕೆ ಸರ್ ನಂಬಿಕೆ ಇಟ್ಟು ಬಂದವ್ರಿಗೆ ಯಾವತ್ತೂ ಮೋಸ ಇಲ್ಲ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್ ನಂಬಿಕೆ ಇಲ್ಲದೆ ಆ ಏನು ಹೇಳ್ತಾರಲ್ಲ ದೇವ್ರನ್ನೇ ಪರೀಕ್ಷೆ ಮಾಡಕ್ ಬಂದ್ರೆ ಅವ್ನು ಇನ್ನೊಂದ್ ಪರೀಕ್ಷೆ ಇಟ್ಟಿರ್ತಾನೆ ದಯವಿಟ್ಟು ಯಾರು ಪರೀಕ್ಷೆ ಮಾಡಕ್ ಬರಬೇಡಿ ನಿಮ್ ಕಷ್ಟ ಇದ್ರೆ ಬನ್ನಿ ಅಲ್ಲಿ ಸಿಗೋ ಖುಷಿನ ಅನುಭವಿಸಿ ನಿಮ್ ಕಷ್ಟನ ಪರಿಹರಿಸ್ಕೊಳ್ಳಿ ಅಷ್ಟೇ ನಾನು ಹೇಳೋದು ದೇವ್ರ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡ್ಬೇಡಿ ಅಂತ ಅಷ್ಟೇ ಹೇಳೋದು نکاوی کاجنوت نوزا دچ یوگکیو نلپد نکاونی کاجنوت نوجا دچند یوگکیو نلپد نکا می کاجنو درباوت نوا دیا پچندیا پچند یوگکیو نلپد نکا می کاجن वर्षत फलावच्चोन ओशादे पच्चंजाम योगक्षेमो बोना कलमदा गस्वा निकामेनी कामेना पच्चन्यो वर्षत फलावच्चोन ओशादे पच्चंजाम योगक्षे बोना कलमदा गस्वा भूमे गस्वा इधर मक्का ये पूरा पता जाए इधर ना सर ತುಂಬಾ ಕಷ್ಟ ಎಲ್ಲ ಪರಿಹಾರ ಆಗಿದೆ ಸರ್ ನಾನು ಆಕ್ಚುಲಿ ತುಂಬಾ ನೋವಿಟ್ಕೊಂಡು ಬಂದಿದೆ ಮಂತ್ರಾಲಯಕ್ಕೆ ಹೋಗೋಕೆ ದೂರ ಆಗುತ್ತೆ ಏನಾರು ಪ್ರಾಬ್ಲಮ್ ಇದ್ದಾಗ ಪ್ರತಿ ಸಾರನೂ ಅಲ್ಲಿ ಹೋಗಕ್ ಆಗಲ್ಲ ಇಲ್ಲಿ ಮೂರನೇ ಸಾರಿ ನಾನು ಬರ್ತಾ ಇರೋದು ನಾನೇನು ಅದು ಹರಿಕೆ ಆ ಏನಿಲ್ಲ ಪ್ರಾಬ್ಲಮ್ ಆಯ್ತು ಏನಾರು ತೊಂದರೆ ಆಯ್ತು ಅಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ಕೈ ಮುಟ್ಕೊಂಡು ಹೋಗ್ತೀನಿ ಸ್ವಲ್ಪ ಮನಸ್ಸಿಗೆಲ್ಲ ಸಮಾಧಾನ ಆಗುತ್ತೆ ರಾಯರ್ ನಂಬಿದ್ರೆ ಯಾವತ್ತೂ ಮೋಸ ಆಗಲ್ಲ ನಾನು ನಂಬಿಕೆ ರಾಯರು ನಂಗೆ ಒಳ್ಳೇದೇ ಮಾಡ್ತಾರೆ ಅಂತ ಹೌದು ಸರ್ ಏನು ಎಷ್ಟೊಂದು ಕೆಲಸಗಳು ಆಗ್ತಾ ಇರ್ಲಿಲ್ಲ ಕಷ್ಟ ಇತ್ತು ಪ್ರಾಬ್ಲಮ್ಸ್ ಇದ್ದವು ಎಲ್ಲ ಸರಿಯಾಗಿದೆ ಎಲ್ಲ ಸರಿಯಾಗಿದೆ ಹಾ ಹೌದು ಸರ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಬಂದವರಿಗೆ ಬೆಳಗ್ಗೆಯಿಂದನೇ ಪ್ರಸಾದ ವ್ಯವಸ್ಥೆ ಇದೆ ದೂರದಿಂದ ತುಂಬಾ ದೂರದಿಂದ ಬರ್ತಾರೆ ಹತ್ತುವರೆಗೆ ನೋಡಿ ಎಷ್ಟೊಂದು ಜನಗಳಿದ್ದಾರೆ ಬರ್ತಾ ಬರ್ತಾ ಜನಗಳು ಜಾಸ್ತಿ ಆಗ್ತಿದ್ದಾರೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ ಖುಷಿ ಆಗ್ತಿದೆ ನಡೀತಾ ಇದೆ ಸರ್ ನಂಬಿಕೆ ಇರ್ಬೇಕಷ್ಟೇ ನಾವು ಮನಸ್ಸಿಂದ ನಂಬಿದ್ರೆ ಮಾತ್ರ ಇದೆ ಅಂತ ಅನ್ಕೊಳ್ಳೋದಷ್ಟೇ ಇಲ್ಲ ನಂಬಲಿಲ್ಲ ಅಂದ್ರೆ ಇಲ್ಲ ಸರ್ ನಂಬ್ಕೋಬೇಕಷ್ಟೇ ರಾಯರ್ನ ಮನಸ್ಸಿಂದ ನಂಬಿದ್ರೆ ಖಂಡಿತ ಒಳ್ಳೇದಾಗೆ ಆಗತ್ತೆ ಸರ್ ನಂಬೇಕು ನಂಬಿ ರಾಯರ್ ನಂಬಿ ಒಳ್ಳೆ ಮನಸ್ಸಿಂದ ನಂಬಿ ಯಾರು ಅವ್ರಿವ್ರು ಹೇಳ್ತಾರೆ ಅಂತ ಏನು ಕೇಳ್ಕೊಂಡ್ ಬರ್ಬೇಡ್ರಿ ನಿಮ್ ಕಷ್ಟಗಳನ್ನು ಬಂದು ರಾಯರ್ ಹತ್ರ ಹೇಳ್ಕೊಳ್ಳಿ ನಿಧಾನ ಆಗ್ಬೋದು ಆದರೆ ಖಂಡಿತ ಪರಿಹಾರ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ಬೋದು ಥ್ಯಾಂಕ್ ಯು આમ આ બધા કાર્ય કાયદેસર રીતે વિધવાને